ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಬಹಳ ದಿನಗಳಿಂದ ನಡೀತಾ ಇದ್ದಂತಹ ರಾಜ್ಯ ಕಾಂಗ್ರೆಸ್ ಕುರ್ಚಿ ಕಿತ್ತಾಟಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಜನವರಿ ಒಂಬತ್ತನೇ ತಾರೀಕು ಮಂಗಳ ಹಾಡಬಹುದು ಎನ್ನುವಂತ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಮೊನ್ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ದೆಹಲಿಗೆ ಹೋಗಿದ್ದಾಗ ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ್ರು. ಆ ಸಂದರ್ಭದಲ್ಲಿ ಜನವರಿ ಒಂಬತ್ತನೇ ತಾರೀಕು ಬನ್ನಿ ಅಂತ ಹೇಳಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ಅದೇ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನು ಕೂಡ ಕರಿಬಹುದು. ಯಾಕೆಂದ್ರೆ ಡಿ ಕೆ ಶಿವಕುಮಾರ್ ಅವರನ್ನ ಕರೀದೆ ಈ ಕುರ್ಚಿ ಕಿತ್ತಾಟಕ್ಕೆ ಯಾವುದೇ ತೀರ್ಮಾನವನ್ನ ಮಾಡಲಿಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಕೈಲಿ ಸಾಧ್ಯ ಇಲ್ಲ. ಅದರಿಂದಾಗಿ ಜನವರಿ ಒಂಬತ್ತಕ್ಕೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರನ್ನು ದೆಹಲಿಗೆ ಕರೆದು ಮಾತನಾಡಿ ಯಾರಿಗೆ ಯಾವ್ಯಾವ ರೀತಿ ಕನ್ವಿನ್ಸ್ ಮಾಡಬೇಕು ಹಾಗೆ ಮಾಡಿ ಒಂದು ಫೈನಲ್ ಆದಂಥ ತೀರ್ಮಾನವನ್ನ ತೆಗೆದುಕೊಳ್ತಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಅದರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನಡುವಿನ ಹಗ್ಗ ಜಗ್ಗಾಟ ತೀವ್ರ ಸ್ವರೂಪವನ್ನು ಪಡ್ಕೊಳ್ತಾ ಇದೆ. ಖುದ್ದು ಹೈಕಮಾಂಡ್ ನಾಯಕರೇ ಫೋನ್ ಮಾಡಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವ್ರಿಗೆ ಈ ರೀತಿಯ ಶೀತಲ ಸಮರವನ್ನ ನಿಲ್ಲಿಸಿ, ಇದು ಪಕ್ಷಕ್ಕೂ ಒಳ್ಳೇದಲ್ಲ, ಸರ್ಕಾರಕ್ಕೂ ಒಳ್ಳೇದಲ್ಲ, ನಿಮಗೂ ಒಳ್ಳೇದಲ್ಲ ಅನ್ನುವಂಥ ಮಾತುಗಳನ್ನು ಹೇಳಿದ ಮೇಲೂ, ಜೊತೆಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿ ನಾವು ಒಗ್ಗಟ್ಟಾಗಿದ್ದೀವಿ ಅನ್ನುವಂಥ ಸಂದೇಶ ಕಳಿಸಿ ಅಂತ ಹೇಳಿದ ಮೇಲೂ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿದ್ರು, ನಾವು ಒಟ್ಟಾಗಿದ್ದೀವಿ ಅಂತೇಳಿ ಜಂಟಿಯಾಗಿ ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು. ಆದರೆ ಜಂಟಿಯಾಗಿ ಇರಲಿಲ್ಲ, ಒಗ್ಗಟ್ಟು ಇರಲಿಲ್ಲ. ಅದು ಬೇರೆ ಬೇರೆ ರೀತಿಯಲ್ಲಿ ಇವತ್ತಿಗೂ ಕೂಡ ಪ್ರತಿಫಲನಗೊಳ್ತಾನೇ ಇದೆ. ಸೊ ಈಗ ಕಾಂಗ್ರೆಸ್ ಹೈಕಮಾಂಡ್ ಅಂತಿಮವಾಗಿ ಕಣಕ್ಕಿಳಿದಿದೆ. ಅಂದ್ರೆ ಈ ವಿಷಯವನ್ನ ಬಗೆಹರಿಸಬೇಕು ಅಂತ ತೀರ್ಮಾನ ಮಾಡಿದೆ ಅನ್ನುವಂಥ ಮಾಹಿತಿಗಳು ದೆಹಲಿ ಮೂಲದಿಂದ ಸಿಗ್ತಿದ್ದಾವೆ. ಹೇಗಪ್ಪ ಅಂತಂದ್ರೆ, ಮೊನ್ನೆ ಸಿದ್ದರಾಮಯ್ಯ ದೆಹಲಿಗೆ ಹೋಗಿದ್ರಲ್ಲ ಸಿ ಡಬ್ಲ್ಯೂ ಸಿ ಸಭೆಗೆ ಪಾಲ್ಗೊಳ್ಳಿಕ್ಕೆ, ಆಗ ಅವರು ಸ್ವಲ್ಪ ಹೊತ್ತು ರಾಹುಲ್ ಗಾಂಧಿಯವರನ್ನ ಭೇಟಿ ಮಾಡಿದ್ದಾರೆ. ರಾಹುಲ್ ಗಾಂಧಿಯವರನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅವರು ಜನವರಿ ಒಂಬತ್ತನೇ ತಾರೀಕು ಬನ್ನಿ ಅಂತ ಹೇಳಿದರಂತೆ. ಸೊ ಜನವರಿ ಒಂಬತ್ತನೇ ತಾರೀಕು ಸಿದ್ದರಾಮಯ್ಯ ಹೋದ್ರೆ ಅದೇ ಹೊತ್ತಿಗೆ ಡಿ ಕೆ ಶಿವಕುಮಾರ್ ಅವ್ರನ್ನ ಕರೆಸ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇರ್ತವೆ. ಇಲ್ಲಿವರೆಗೆ ಡಿ ಕೆ ಶಿವಕುಮಾರ್ ಬಹಳಷ್ಟು ಬಾರಿ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡಿದ್ರು, ಆಗಿರ್ಲಿಲ್ಲ. ಬಟ್ ಈಗ ಸ್ವತಃ ಹೈಕಮಾಂಡ್ ನಾಯಕರು ಡಿ ಕೆ ಶಿವಕುಮಾರ್ ಅವ್ರನ್ನ ಕರೆಸ್ಕೊಳ್ತಾರೆ. ಯಾಕೆ ಅಂದ್ರೆ ಈ ವಿಷಯಕ್ಕೆ ಏನಾದರೂ ಒಂದು ತಾರ್ಕಿಕ ಅಂತ್ಯವನ್ನ ಕಾಣಿಸ್ಬೇಕು ಅನ್ನುವ ಕಾರಣಕ್ಕೆ. ಈಗ ಸಿದ್ದರಾಮಯ್ಯ ಅವರನ್ನ ಹೇಗೆ ಮನವೊಲಿಸ್ತಾರೆ, ಡಿ ಕೆ ಶಿವಕುಮಾರ್ ಅವರನ್ನ ಹೇಗೆ ಮನವೊಲಿಸ್ತಾರೆ ಅನ್ನುವಂಥದ್ದು ಬಹಳ ಮುಖ್ಯವಾದಂತಹ ವಿಷಯ.
ಆಕ್ಚುಲಿ ಸಿದ್ದರಾಮಯ್ಯ ಅವರು ಸಮಯಾವಕಾಶ ಕೇಳಿರೋದು ಮತ್ತು ರಾಹುಲ್ ಗಾಂಧಿ ಅವ್ರ ಜೊತೆ ಚರ್ಚೆ ಮಾಡಲಿಕ್ಕೆ ಇಷ್ಟಪಟ್ಟಿದ್ದು ಸಂಪುಟ ಪುನರಚನೆ ಸಂಬಂಧಪಟ್ಟಂತೆ. ಆದರೆ ಒಂದ್ಸಲ ಸಂಪುಟ ಪುನರಚನೆ ಆದ್ರೆ ಆಗ ಒಂದು ಬೇರೆ ಸಂದೇಶ ಹೋಗುತ್ತೆ. ಏನಪ್ಪಾ ಅಂತಂದ್ರೆ ಉಳಿದ ಅವಧಿಗೂ ಕೂಡ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಅನ್ನುವಂಥ ಸಂದೇಶ ಹೋಗುತ್ತೆ. ಇದು ಹಿಂದೆನೇ ಆಗ್ಬೇಕಾಗಿತ್ತು ಸಂಪುಟ ಪುನರಚನೆ. ಆದ್ರೆ ಇಂಥದ್ದೊಂದು ಸಂದೇಶ ಹೋಗುತ್ತೆ ಅನ್ನುವ ಕಾರಣಕ್ಕೋಸ್ಕರ ಡಿ ಕೆ ಶಿವಕುಮಾರ್ ಅಲರ್ಟ್ ಆದ್ರು, ಸಂಪುಟ ಪುನರಚನೆ ಮಾಡಬೇಡಿ ಅಂತೇಳಿ ಒತ್ತಡವನ್ನ ಹೇರಿದ್ರು. ಮತ್ತೆ ಅದೇ ಅವರು ಬೇರೆ ಬೇರೆ ಶಾಸಕರನ್ನ ದೆಹಲಿಗೆ ಕಳಿಸಿ ಒತ್ತಡ ಹೇರುವಂತ ಪ್ರಯತ್ನವನ್ನ ಮಾಡಿದ್ರು. ಇಲ್ಲೂ ಕೂಡ ಬೇರೆ ಬೇರೆ ಹೇಳಿಕೆಗಳು ಬಂದವು. ಸೊ ಪರಿಣಾಮವಾಗಿ ಅದು ಹೋಲ್ಡಲ್ಲಿ ಇತ್ತು ಸಂಪುಟ ಪುನರಚನೆ ಮಾಡುವಂತಹ ವಿಷಯ. ಅದನ್ನ ಮತ್ತೆ ಪ್ರಸ್ತಾಪ ಮಾಡಿದ್ದಾರೆ. ಅದೇ ವಿಷಯ ಚರ್ಚೆ ಮಾಡ್ಲಿಕ್ಕೋಸ್ಕರನೇ ಜನವರಿ ಒಂಬತ್ತನೇ ತಾರೀಕು ಸಮಯಾವಕಾಶವನ್ನ ಕೇಳಿದರೆ, ಅವರು ಕೊಟ್ಟಿದ್ದಾರೆ. ಆದ್ರೆ ಬರೇ ಅದೇ ವಿಷಯ ಚರ್ಚೆ ಆಗಲ್ಲ. ಯಾಕೆ ಅಂದ್ರೆ ನಾನು ಆಗ್ಲೇ ಹೇಳ್ದಂಗೆ ಅದೇನಾದ್ರೂ ಒಂದ್ಸಲ ಸಂಪುಟ ಪುನರಚನೆಗೆ ಹೈಕಮಾಂಡ್ ಎಸ್ ಅಂತ ಅಂದ್ಬಿಟ್ರೆ, ಇವರು ಮಾಡ್ಬಿಟ್ರೆ ಆಗ ಸಿದ್ದರಾಮಯ್ಯ ಅವರೇ ಉಳಿದ ಅವಧಿಗೂ ಮುಖ್ಯಮಂತ್ರಿ ಎನ್ನುವಂತ ಸಂದೇಶ ಹೋಗುತ್ತೆ. ಸೊ ಅದನ್ನ ಅಟ್ಲೀಸ್ಟ್ ಕ್ಲಾರಿಫೈ ಮಾಡ್ಬೇಕಲ್ಲ ಹೈಕಮಾಂಡ್. ಆ ಕಾರಣಕ್ಕೋಸ್ಕರ ಅದ್ರ ಜೊತೆ ಜೊತೆಗೇನೆ ಮುಖ್ಯಮಂತ್ರಿ ಬದಲಾವಣೆ ವಿಷಯ, ಅಂದ್ರೆ ನಾಯಕತ್ವ ಬದಲಾವಣೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ ಒಂದು ತೀರ್ಮಾನವನ್ನ ತೆಗೆದುಕೊಳ್ಬೇಕು. ಹಿಂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸರ್ಕಾರ ಬಂದಾಗ ಇದೇ ರೀತಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರೂ ಕೂಡ ಮುಖ್ಯಮಂತ್ರಿ ಸ್ಥಾನಕ್ಕೆ ಪಟ್ಟು ಹಿಡಿದು ಕುಳಿತಿದ್ರು. ಆಗ ಹೈಕಮಾಂಡ್ ಒಂದು ತೀರ್ಮಾನ ತೆಗೆದುಕೊಂಡು ಸಿದ್ದರಾಮಯ್ಯ ಅವರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ತೀರ್ಮಾನವನ್ನ ಮಾಡಿತ್ತು. ಅದನ್ನ ಅಧಿಕೃತವಾಗಿ ಎ I C ಸಿಯ ಸಂಘಟನಾ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಪತ್ರಿಕಾಗೋಷ್ಠಿ ನಡೆಸಿ ತಿಳಿಸಿದ್ರು. ಅಂದ್ರೆ ಆ ಇಲ್ಲಾಂದ್ರೆ ಇನ್ನೂ ಜಾಸ್ತಿ ಗೊಂದಲ ಆಗ್ತಾ ಇತ್ತು. ಅದೇ ರೀತಿ ಈಗಲೂ ಕೂಡ ಹೈಕಮಾಂಡ್ ಏನಾದರೂ ಒಂದು ಸ್ಪಷ್ಟವಾದಂತಹ ತೀರ್ಮಾನವನ್ನು ತೆಗೆದುಕೊಳ್ಬೇಕು ಮತ್ತು ಅದನ್ನು ತಿಳಿಸ್ಬೇಕು, ಮಾಧ್ಯಮಗಳಿಗೆ ತಿಳಿಸ್ಬೇಕು, ಜನರಿಗೆ ತಿಳಿಸ್ಬೇಕು ಮತ್ತು ಆ ಪಕ್ಷದ ಕಾರ್ಯಕರ್ತರಿಗೆ ತಿಳಿಸ್ಬೇಕು. ತೀರ್ಮಾನ ಮಾಡಬೇಕು ಅಂತಂದ್ರೆ ಈಗ ಫಾರ್ ಎಕ್ಸಾಂಪಲ್ ಸಿದ್ದರಾಮಯ್ಯ ಅವರನ್ನೇ ಮುಂದುವರಿಸಬೇಕು ಅಂತಂದ್ರೆ ಡಿ ಕೆ ಶಿವಕುಮಾರ್ ಅವರನ್ನ ಕನ್ವಿನ್ಸ್ ಮಾಡಲೇಬೇಕು. ಕನ್ವಿನ್ಸ್ ಯಾವ ರೀತಿ ಮಾಡ್ತಾರೆ? ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನೀವೇ ಮುಖ್ಯಮಂತ್ರಿ ಅಭ್ಯರ್ಥಿ, ಈಗ ಸಂಯಮದಿಂದಿರಿ ಅಂತ ಹೇಳ್ತಾರ ಏನೋ ಗೊತ್ತಿಲ್ಲ. ಒಂದೊಮ್ಮೆ ಸಿದ್ದರಾಮಯ್ಯ ಅವರನ್ನ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡಿ ಅಂತ ಕೇಳಬೇಕು ಅಂತಂದ್ರೆ ಅವ್ರಿಗೆ ಏನು ಕಂಪನ್ಸೇಟ್ ಮಾಡುತ್ತೆ ಹೈಕಮಾಂಡ್ ಅದು ಕೂಡ ಗೊತ್ತಿಲ್ಲ. ಬಟ್ ಏನಾದ್ರು ಒಂದು ಕನ್ವಿನ್ಸ್ ಮಾಡ್ಬೇಕು ಅವ್ರಿಗೆ. ನಿಮ್ಗೆ ಆಲ್ರೆಡಿ ಎರಡು ಸಲ ಅವಕಾಶವನ್ನು ಮಾಡಿಕೊಟ್ಟಿದೀವಿ, ಅವ್ರಿಗೆ ಡಿ ಕೆ ಶಿವಕುಮಾರ್ಗೆ ಈಗ ಅವಕಾಶವನ್ನ ಮಾಡಿಕೊಡ್ಬೇಕಾಗಿದೆ, ಅಥವಾ ನಿಮ್ಮ ಪುತ್ರನಿಗೆ ಏನಾದರೂ ಮಾಡ್ತೀವಿ, ಅಥವಾ ನೀವು ಕಾಂಗ್ರೆಸ್ ಪಕ್ಷದ ಎ I C C ಲೆವೆಲ್ನಲ್ಲಿ ಏನಾದರೂ ಹುದ್ದೆ ಜವಾಬ್ದಾರಿಯನ್ನು ತೆಗೆದುಕೊಳ್ಳಿ, ಈ ಥರದ ಏನೋ ಒಂದು ಕನ್ವಿನ್ಸ್ ಮಾಡಿ ಅವ್ರನ್ನ ಸುಮ್ಮನಿಸ್ಬೇಕು. ಮತ್ತು ಡಿ ಕೆ ಶಿವಕುಮಾರ್ ಅವ್ರನ್ನ ಒಂದೊಮ್ಮೆ ಸಿದ್ದರಾಮಯ್ಯ ಅವ್ರನ್ನ ಮುಂದುವರ್ಸೋದಾದ್ರೆ ಡಿ ಕೆ ಶಿವಕುಮಾರ್ ಅವ್ರನ್ನ ಕನ್ವಿನ್ಸ್ ಮಾಡಬೇಕು. ಹೇಗೆ ಕನ್ವಿನ್ಸ್ ಮಾಡುತ್ತೆ? ಮತ್ತೆ ಈ ಕನ್ವಿನ್ಸ್ ಮಾಡಿದಾಗ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಖಂಡಿತ ಸುಮ್ ಸುಮ್ಮನೆ ಒಪ್ಕೊಂಡ್ಬಿಡಲ್ಲ. ಅವರವರು ಅವರದ್ದೇ ಆದಂಥ ವಾದವನ್ನ ಮುಂದಿಡ್ತಾರೆ, ಅವರದೇ ಆದಂಥ ರೀತಿಯಲ್ಲಿ ಒತ್ತಡ ಹೇರುವಂಥ ಪ್ರಯತ್ನವನ್ನ ಮಾಡ್ತಾರೆ, ಸಮ್ ಎಕ್ಸ್ಟೆಂಟ್ ಬ್ಲ್ಯಾಕ್ ಮೇಲ್ ಮಾಡುವಂಥ ಏನೋ ಸಾಧ್ಯತೆಗಳು ಕೂಡ ಇರ್ತವೆ. ಸೊ ಇದೆಲ್ಲ ಮಾಡಿ ಹೈಕಮಾಂಡ್ ಇಬ್ಬರನ್ನು ಕನ್ವಿನ್ಸ್ ಮಾಡಬೇಕಾಗತ್ತೆ, ಕಾಂಪನ್ಸೇಟ್ ಮಾಡಬೇಕಾಗತ್ತೆ. ಹೇಗೆ ಮಾಡುತ್ತೆ ಅನ್ನುವಂಥದ್ದು ಮಾತ್ರ ಈಗ ಬಹಳ ದೊಡ್ಡ ಪ್ರಶ್ನೆ, ದೊಡ್ಡ ಕುತೂಹಲ. ಬಟ್ ಒಂಬತ್ತನೇ ತಾರೀಕು ಕರೆದಿರೋದ್ರಿಂದ ಒಂದಂತದ ಅಂದ್ರೆ ಇಲ್ಲಿವರೆಗೆ ಏನು ಕುರ್ಚಿ ಕಿತ್ತಾಟ ನಡೀತಿತ್ತಲ್ಲ ಅದಕ್ಕೆ ಕೊನೆ ಆಗಬಹುದು ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಇನ್ ಕೇಸ್ ಜನವರಿ ಒಂಬತ್ತನೇ ತಾರೀಕು ಮೀಟಿಂಗ್ ಆಗದೆ ಇದ್ರೆ ಅಥವಾ ಈ ಸಿದ್ದರಾಮಯ್ಯ ಮತ್ತು ರಾಹುಲ್ ಗಾಂಧಿ ಆಗ ಮತ್ತೆ ಬೇರೆ ಬೇರೆ ರೀತಿಯ ಪಟ್ಟುಗಳನ್ನ ಹಾಕಿದ್ರೆ ಅದು ಸ್ವಲ್ಪ ದಿನ ಎಳಿಬೋದು. ಜನವರಿ ಒಂಬತ್ತರಿಂದ ಸಂಕ್ರಾಂತಿ ನಂತರ ಅಥವಾ ಇನ್ನೊಂದು ತಿಂಗಳು ಎಳಿಬೋದು. ಆದರೆ ಜನವರಿ ಒಂಬತ್ತನೇ ತಾರೀಕು ಸಿದ್ದರಾಮಯ್ಯ ಅವರಿಗೆ ಕುರ್ಚಿ ಉಳಿಸ್ಕೊಳ್ಳೋ ದೃಷ್ಟಿಯಿಂದ, ಡಿ ಕೆ ಶಿವಕುಮಾರ್ ಅವರಿಗೆ ಕುರ್ಚಿ ಪಡ್ಕೊಳ್ಳುವ ದೃಷ್ಟಿಯಿಂದ ಬಹಳ ನಿರ್ಣಾಯಕವಾದಂತಹ ದಿನ ಅಂತ ಕಾಂಗ್ರೆಸ್ ಪಾಳ್ಯದ ಮಾಹಿತಿಗಳು ಹೇಳ್ತಾ ಇದ್ದಾವೆ. ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.